ಇದನ್ನ ಒಂದ್ಸಲ ಗಮನಿಸಿ, ತೋರಿಸಿ. ಇಲ್ಲಿ ಯಾವಾಗಲೂ ಕಸ ಬಿದ್ದಿರುತ್ತೆ. ಇದು ಆದಷ್ಟು ಬೇಗ ಸ್ವಚ್ಛ ಆಗಬೇಕು. ರಸ್ತೆಯ ಪರಿಸ್ಥಿತಿ ಒಂದ್ಸಲ ದಯವಿಟ್ಟು ಗಮನಿಸಿ.
ಇವರು ಕೇವಲ ನೀವು ನಟರಾಗಿ ನೋಡಿರ್ಬೋದು ಹಾಗೂ ವಿಷ್ಣುವರ್ಧನ ಅಳಿಯ ಅಂತ ಪ್ರಸಿದ್ಧಿಯಾಗಿರ್ಬೋದು, ಆದರೆ ಇವರು ಸಮಾಜಮುಖಿ ಕೆಲಸಗಳಲ್ಲೂ ತೊಡಗಿಕೊಂಡಿದ್ದಾರೆ. ಇವರು ನಗರ ಸ್ವಚ್ಛತೆಗೆ ಮೊದಲ ಆದ್ಯತೆ ಕೊಡ್ತಾ ಇದ್ದಾರೆ. ಕೆಲಸ ಹೇಗೆ ಅಂತ ಹೇಳಿದ್ರೆ, ಎಲ್ಲಿಯಾದ್ರೂ ಕಸಗಳನ್ನು ಕಂಡ್ರೆ ಆ ಕಸವನ್ನು ಫೋಟೋ ತೆಗೆದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಲುಪಿಸಿ ಆ ಕಸ ವಿಲೇವಾರಿ ಆಗುವ ತನಕ ಕೂಡ ನೋಡಿಕೊಳ್ತಾರೆ. ಸೊ ಇದರ ಬಗ್ಗೆ ನಾವು ಅವರೊಂದಿಗೆ ಮಾತಾಡುವ. ಸರ್, ನಗರ ಸ್ವಚ್ಛತೆ ಬಗ್ಗೆ ನೀವು ಕಾಳಜಿ ಮಾಡ್ತಾ ಇದ್ದೀರಾ, ಯಾವಾಗದಿಂದ ಸ್ಟಾರ್ಟ್ ಮಾಡಿದ್ದೀರಿ?
ಸುಮಾರು ಈಗ 5 ವರ್ಷ ಆಗ್ತಾ ಬಂದಿದೆ.
5 ವರ್ಷ. ಯಾಕೆ ಈ ಆಲೋಚನೆ ಬಂತು ಸರ್?
ನನಗೆ ಮೊದಲಿಂದ ಚಿಕ್ಕಂದಿಂದಲೂ ನನಗೆ ನಮ್ಮ ದೇಶ ಸ್ವಚ್ಛವಾಗಿರಬೇಕು, ಸುಂದರವಾಗಿರಬೇಕು ಅನ್ನೋ ಒಂದು ಕನಸು ಕಾಣ್ತಾ ಇದ್ದೆ ನಾನು. ಯಾಕಂತಂದರೆ ನಾನು ಚಿಕ್ಕಂದಿಂದಲೂ ವಿದೇಶಿ ಸಿನಿಮಾಗಳನ್ನು ತುಂಬ ನೋಡ್ತಾ ಇದ್ವಿ ನಾವು.
ಜಾಸ್ತಿ ನೋಡ್ತಿದ್ದೆ, ಹ್ಮ್
ನಮ್ಮ ಮನೇಲಿ ನಮ್ಮ ತಂದೆ ತೋರಿಸ್ತಾ ಇದ್ರು. ಆ ಸಿನಿಮಾಗಳನ್ನು ನೋಡ್ತಾ ಇರಬೇಕಾದ್ರೆ ಅವರು ಅಷ್ಟೊಂದು ಅಭಿವೃದ್ಧಿಗೊಂಡಿದ್ದಾರೆ, ಅಷ್ಟೊಂದು ಸ್ವಚ್ಛವಾಗಿ ಇಟ್ಕೊಂಡಿದ್ದಾರೆ ತಮ್ಮ ದೇಶನ.
ಹ್ಮ್
ನಮ್ಮ ದೇಶ ಯಾಕಿಲ್ಲ? ನಮ್ಮ ದೇಶದಲ್ಲಿ ಎಲ್ಲನೂ ಇದೆ, ಸಕಲ ಸರ್ವಸ್ವವೂ ಇದೆ.
ಹ್ಮ್ ಹ್ಮ್
ಮರುಭೂಮಿ ಬೇಕು ಅಂದರೆ ಮರುಭೂಮಿ ಇದೆ, ಸಮುದ್ರ ಇದೆ, ನದಿಗಳಿದ್ದಾವೆ, ಬೆಟ್ಟ ಗುಡ್ಡಗಳಿದ್ದಾವೆ, ಮಳೆ ಜಾಸ್ತಿ ಮಳೆ ಬರೋ ಜಾಗ ಇದೆ, ಹಿಮ ಇದೆ, ಎಲ್ಲವೂ ಇದ್ದರೂ ಕೂಡ ಆಮೇಲೆ ನಮ್ಮ ಸಂಸ್ಕೃತಿ ಅಥವಾ ನಮ್ಮ ಪರಂಪರೆ, ನಮ್ಮ ಇತಿಹಾಸ ಎಲ್ಲ ನೋಡಿದ್ರು ಕೂಡ ಎಲ್ಲದರಲ್ಲೂ ನಾವು ಶ್ರೀಮಂತರೇ.
ಹ್ಮ್ ಹ್ಮ್
ಆದರೆ ನಾವು ಅದನ್ನು ಗೌರವಿಸ್ತಾ ಇಲ್ಲ, ನಾವು ಅದನ್ನು ಸ್ವಚ್ಛವಾಗಿಟ್ಟಿಲ್ಲ, ಸುಂದರವಾಗಿಟ್ಟಿಲ್ಲ.
ಹ್ಮ್
ಅದು ಕೊರಗು ನನಗಿತ್ತು. ಹಾಗೇ ಏನಾಯಿತು, ನಮ್ಮ ಜೊತೆ ಜೊತೆಯಲ್ಲಿ ಧಾರಾವಾಹಿ ಮಾಡ್ತಿರ್ಬೇಕಾದ್ರೆ ಒಂದು ಸಂಚಿಕೆಯಲ್ಲಿ ನಾವು ಕಸ ವಿಲೇವಾರಿ ಬಗ್ಗೆನೇ ಒಂದಿಷ್ಟು ಸಂಚಿಕೆಗಳನ್ನು ಮಾಡಿದ್ವು.
ಹ್ಮ್ ಹ್ಮ್ ಸಂಚಿಕೆಗಳು. ಹ್ಮ್
ಅದಕ್ಕೂ ತುಂಬ ಸಕಾರಾತ್ಮಕ ಒಂದು ಪ್ರತಿಕ್ರಿಯೆ ಬಂತು ಜನಗಳಿಂದ. ನಾನು ಒಂದು ದಿವಸ ಬರ್ತಿರ್ಬೇಕಾದ್ರೆ, ಚಿತ್ರೀಕರಣ ಮುಗಿಸ್ಕೊಂಡು ಬರ್ತಿರ್ಬೇಕಾದ್ರೆ ಒಂದು ಜಾಗದಲ್ಲಿ ತುಂಬ ಕಸ ಬಿದ್ದಿತ್ತು.
ಹ್ಮ್ ಹ್ಮ್
ಅದರ ಫೋಟೋಗಳನ್ನು ತೆಗೆದು ನನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಅದನ್ನು ಹಂಚ್ಕೊಂಡು ಹೇಳದೆ, ನಾನು ಸ್ಥಳೀಯರಲ್ಲಿ ನಾನು ಕೇಳ್ಕೊತೀನಿ, ಇದು ನಮ್ಮ ನಾಡು, ನಮ್ಮ ದೇಶ, ನಾವು ಬೇರೆ ದೇಶಗಳಿಗೆ ಮಾದರಿ ಆಗೋಣ, ಆದಷ್ಟು ಸ್ವಚ್ಛವಾಗಿಡೋಣ ಅನ್ನೋ ಥರದ್ದು ಒಂದು ಪೋಸ್ಟ್ ಹಾಕಿದ್ದೆ ನಾನು.
ಹ್ಮ್ ಹ್ಮ್ ಓಕೆ.
ಮಾರನೇ ದಿವಸ ನೋಡಿದ್ರೆ BBMP commissioner ಸಾಹೇಬರು ಅದನ್ನು ನೋಡಿ, ನನ್ನ ಪೋಸ್ಟ್ನ ನೋಡಿ ಮಾರ್ಷಲ್ಸ್ನ ಮನೆಗೆ ಕಳಿಸಿ, ನಮ್ಮ ಸಾಹೇಬರು ನೋಡಿದ್ದಾರೆ, ಪೋಸ್ಟ್ ನೋಡಿದ್ದಾರೆ, ಅದನ್ನು ಸ್ವಚ್ಛಗೊಳಿಸಿದ್ದೀವಿ, ಅವ್ರು ಹಾಕಿದ್ರಲ್ಲ ಫೋಟೋಸು ಎಲ್ಲ ಸ್ವಚ್ಛಗೊಳಿಸಿದ್ದೀವಿ, ಸಾರ್ಗೆ ಹೇಳಿಬಿಡಿ ಅಂತ ಅವ್ರು ಹೇಳಿದ್ರು.
ಹ್ಮ್ ಓಕೆ. ಹ್ಮ್ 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 ಹ್ಮ್
ನಾನು ಬರ್ತಾ ನನಗೆ ನಮ್ಮ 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 ತಾಯಿ ಫೋನ್ ಮಾಡಿ ಹೇಳಿದ್ರು, ಈ ಥರ ಮನೆಗೆ ಬಂದಿದ್ರು ಅಂತ.
ಮನೆಗೆ ಬಂದಿದ್ರು.
ನನಗೆ ಆಶ್ಚರ್ಯ ಆಗೋಯ್ತು ನನಗೆ. ಆಮೇಲೆ ಬರ್ತಾ ನಾನು ನೋಡಿದೆ, ಆ ಜಾಗ ನೋಡಿದೆ, ಸ್ವಚ್ಛವಾಗಿತ್ತು, ತುಂಬ ಖುಷಿ ಆಗೋಯ್ತು.
ಹ್ಮ್ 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 ಹ್ಮ್
ಬರೋ ಭಾನುವಾರ ನಾನು, ನಮ್ಮ ಕೀರ್ತಿಯವರು, ನಮ್ಮ ಶ್ರೀಮತಿಯವರು
ಹ್ಮ್
ಎಲ್ಲ ಪೌರ ಕಾರ್ಮಿಕರನ್ನ ಕರೆಸಿ, ಅಧಿಕಾರಿಗಳನ್ನು ಕರೆಸಿ ನಾವೊಂದು ಸನ್ಮಾನ ಇಟ್ಕೊಂಡ್ವಿ, ಸನ್ಮಾನ ಮಾಡೋದು.
ಓಕೆ. ಹ್ಮ್.
ಹಾಗೆ ಆ ಸಂದರ್ಭದಲ್ಲಿ ಅವ್ರನ್ನ ಕೇಳಿಕೊಂಡೆ,
ಹ್ಮ್.
ನಾನು ಈ ಥರದ್ದು ಪೋಸ್ಟ್ಗಳನ್ನು ಹಾಕಿದ್ರೆ ನೀವು ಸ್ವಚ್ಛಗೊಳಿಸ್ತೀರಾ, ಈ ಥರ ಕೇಳಿಕೊಂಡ್ರೆ ಸ್ವಚ್ಛಗೊಳಿಸ್ತೀರಾ ಅಂತ.
ಹ್ಮ್.
ಖಂಡಿತ ನೀವು ಕಳಿಸಿ ಸರ್, ನಾವು ಸ್ವಚ್ಛಗೊಳಿಸ್ತೀವಿ ಅಂತಂದರು.
ಹ್ಮ್ ಹ್ಮ್.
ಆವತ್ತಿಂದ ಅದು ಶುರು ಆಯಿತು.
ಇವಾಗ ಸರ್, ಈಗ ಒಂದು ಕಡೆ ಕಸ ಬಿದ್ದು ನೀವು ಸ್ವಚ್ಛ ಮಾಡಿದ್ರಿ, ನೆಕ್ಸ್ಟ್ ಡೇ ಕೂಡ ಅಲ್ಲೇ ಬಂದು ಸ್ವಚ್ಛ ಕಸ ಹಾಕದಾಗೆ ನೀವು ನೋಡ್ಕೊಳ್ತೀರಾ ಇಲ್ಲ?
ಅದು ಏನಾಗುತ್ತೆ, CCTVಗಳು ಅದನ್ನು ಅಂದರೆ CCTV ಬಳಕೆ ಆಗಬೇಕು.
ಹಾಂ. ಹ್ಮ್.
ಎರಡನೇದಾಗಿ ಕಸ ಬೀಳದೇ ಇರೋ ಥರದ್ದು ಜಾಗೃತಿ ಮೂಡಬೇಕು, ಜನಗಳಲ್ಲಿ ಮೂಡಬೇಕು.
ಹ್ಮ್. ಹ್ಮ್.
ಅದು ಶಾಲೆಯ ಶಿಕ್ಷಣದಿಂದನೇ ಅದು ಪ್ರಾರಂಭ ಆಗಬೇಕು. ನಂತರ ಈಗ ಕಸ ಯಾಕೆ ಹಾಕ್ತಾರೆ ಅನ್ನೋದನ್ನು ತಿಳ್ಕೊಬೇಕು.
ಹ್ಮ್.
ಒಂದು ಅದ್ರ ಬಗ್ಗೆ ಒಂದು ಅದರದ್ದೇ ಆದಂಥ ಒಂದು ಸ್ಟಡಿ ಆಗಬೇಕು.
ಸರಿಯಾಗಿ BBMP ಅವರು ಕೆಲಸ ಮಾಡ್ತಾರಾ ಇಲ್ವಾ? ಹ್ಮ್.
ಯಾಕೆ ಕಸ ಹಾಕ್ತಾರೆ, ಯಾಕೆ ಕಸ ಹಾಕೋ ಪರಿಸ್ಥಿತಿ ಬರ್ತಿದೆ ಅದು ನೋಡಬೇಕು.
ಹ್ಮ್.
ಎಲ್ಲ ಸಮಸ್ಯೆಗಳು ಯಾವುದೂ ಏನೂ ಸಮಸ್ಯೆ ಇಲ್ಲ ಅಂತಂದರೂ ಕಸ ಹಾಕ್ತಾರೆ ಅಂತಂದರೆ ಆವಾಗ ದಂಡ ವಿಧಿಸಬೇಕು.
ಹ್ಮ್. ಹೌದು. ಹ್ಮ್.
ಈ ಥರದ್ದು ಸಾಕಷ್ಟು ಕೆಲಸಗಳು ಆಗಬೇಕು.
ಹ್ಮ್. ಹ್ಮ್. ಈಗ BBMP ಗಾಡಿಗಳು ಮನೆಗಳಿಗೆಲ್ಲ ಬರ್ತವೆ ಬೆಳಿಗ್ಗೆ ಬೆಳಿಗ್ಗೆ, ಅಲ್ಲಿಗೆ ಹಾಕ್ಬೋದು ಆರಾಮ್ಸೆ ಕಸಗಳನ್ನು.
ಬರ್ತವೆ, ಹಾಕಬಹುದು.
ಹ್ಮ್.
ಆದರೆ ಕೆಲವರು ಹಾಕ್ತಾರೆ, ತಿರ್ಗಾ ರಸ್ತೆಯಲ್ಲೇ ಹಾಕ್ತಾರೆ.
ಹ್ಮ್. ಹ್ಮ್.
ಬಹುಶಃ ಅದೇನು ಸಮಸ್ಯೆ ಕಂಡು ಹಿಡಿಬೇಕು ಅದನ್ನು.
ಹ್ಮ್. ಹೌದು.
ಒಂದು ಸಮಸ್ಯೆ ಇರಲ್ಲ, ಸುಮಾರು ಸಮಸ್ಯೆಗಳು ಇರ್ತವೆ.
ಹ್ಮ್.
ಅದಕ್ಕೆ ನಾವು ಪರಿಹಾರ ಸೂಚಿಸಬೇಕು, ಅದಕ್ಕೆ ನಾವು ಪರಿಹಾರ ಕಂಡು ಹಿಡಿಬೇಕು, ಬಗೆಹರಿಸ್ಬೇಕು ಅದನ್ನು ನಾವು.
ಹ್ಮ್.
ಆದರೆ ಪ್ರಯತ್ನ ಪಡ್ತಾ ಇದ್ದೀವಿ. ಆಮೇಲೆ ಅದು BBMPಯಿಂದನೂ ಆಗಬೇಕು. ನಾನು ನನ್ನ ಸಾಮಾಜಿಕ ಜಾಲತಾಣಗಳ ಮುಖಾಂತರ ನಾನು ಜಾಗೃತಿ ಮೂಡಿಸು
ಹ್ಮ್. ಅಧಿಕಾರಿಗಳು ಬೇಗನೆ ಸ್ಪಂದನೆ ಮಾಡ್ತಾರಾ ನೀವು ಯಾವುದೇ ಪೋಸ್ಟ್ ಹಾಕಿದ್ರು ಕೂಡ?
ತಕ್ಷಣ ತಕ್ಷಣ ಸ್ಪಂದನೆ ಮಾಡ್ತಾರೆ, ತುಂಬ ಸಕಾರಾತ್ಮಕವಾಗಿ ಸ್ಪಂದಿಸ್ತಾರೆ.
ಓಕೆ. ಹ್ಮ್. ಹ್ಮ್. ಹ್ಮ್.
ಆಮೇಲೆ ನನಗೆ ನಮ್ಮ ಅಭಿಮಾನಿಗಳು ಕೂಡ ನಮ್ಮ ತುಂಬ ಜನ ನನಗೆ ವಾಟ್ಸಪ್ ಮಾಡ್ತಾರೆ, ಅವರು ಕಳಿಸ್ತಾರೆ.
ವಾಟ್ಸಪ್ ಮಾಡ್ತಾರೆ ಫೋಟೋಸ್ಗಳು. ಹಾಂ ಹಾಂ.
ಸೊ ಅದನ್ನು ನಾನು ಹಾಕ್ಕೊಂಡು ಕೇಳ್ಕೊತೀನಿ.
ಶೇರ್ ಮಾಡ್ತೀರಾ? ಓಕೆ. ಹಾಂ. ಹ್ಮ್.
ಸ್ವಚ್ಛಗೊಳಿಸ್ತಾರೆ.
ಹ್ಮ್.
ಏನು ಅಂತಂದರೆ ಸ್ವಚ್ಛಗೊಳಿಸಿದ ಜಾಗದಲ್ಲೇ ಮತ್ತೆ ಒಂದು ವಾರದಲ್ಲಿ ತಿರ್ಗಾ ಅದು ಕಸ ಬಿದ್ದಿರುತ್ತೆ.
ಹ್ಮ್. ಕಸ ಆಗುತ್ತೆ. ಹ್ಮ್.
ಆದರೆ ನಾವು ಪ್ರಯತ್ನ ಪಡ್ತಾನೆ ಇರಬೇಕಮ್ಮ. ಅದು ಒಂದಿಲ್ಲ ಒಂದು ದಿವಸ ಅದು ಜನಗಳಿಗೆ ಅದು ಅರಿವು ಮೂಡುತ್ತೆ.
ಹ್ಮ್.
ನಾವು ಪ್ರಯತ್ನ ಪಡ್ತಾನೆ ಇರಬೇಕು.
ಹ್ಮ್. ಓಕೆ. ಇವಾಗ ಸರ್, ಒಂದು ತುಂಗಾ ನದಿ ಸ್ವಚ್ಛತೆ ಮಾಡೋ ಬಗ್ಗೆ ನೀವು CM ಅವರಿಗೆ ಪತ್ರ ಬರೆದು ಅಂದ್ರೆ ಮನವಿ ಮಾಡಿದ್ದೀರಾ, ಹೇಗಿದೆ ರೆಸ್ಪಾನ್ಸ್?
ಅವರು ತಕ್ಷಣ ಸ್ಪಂದಿಸಿದ್ರಮ್ಮ, ತುಂಬ ಸಕಾರಾತ್ಮಕವಾಗಿ ತಕ್ಷಣ ಸ್ಪಂದಿಸಿದ್ರು.
ಹ್ಮ್. ಹ್ಮ್. ಹ್ಮ್.
ನಾನು ಅಲ್ಲಿ ನನ್ನ ಒಂದು ಚಿತ್ರದ ಪ್ರಮೋಷನ್ಗೋಸ್ಕರ ಶಿವಮೊಗ್ಗ ಹೋಗಿದ್ದೆ ನಾನು.
ಓಕೆ. ಹಾಂ.
ಅಲ್ಲಿ ಪತ್ರಕರ್ತರೇ ಕೇಳಿದ್ರು, ಇಲ್ಲಿದ್ದು ನೀವು ಸ್ವಚ್ಛತಾ ಅಭಿಯಾನ ನಡೆಸ್ತೀರಾ, ಇಲ್ಲಿದೇನು ಮಾಡಲ್ವಾ ಸರ್ ಅಂತ.
ಹ್ಮ್. ಹ್ಮ್.
ಇಲ್ಲ, ನಮ್ಮ ಹುಡುಗನಿಗೆ ಹೇಳ್ತಾನೆ ಬಂದಿದ್ದೀನಿ ನಾನು, ಇಲ್ಲಿದೇನಾದರೂ ಮಾಡ್ಕೊಂಡು ಹೋಗೋಣ.
ಹ್ಮ್. ಹ್ಮ್. ಹೌದು, ಬೆಂಗಳೂರಿನ ಅನಿರುದ್ಧ್ ಅವರಿಗೆ ಅಲ್ಲಿಯ ಶಿವಮೊಗ್ಗದ ಒಂದು ತುಂಗಾ ನದಿನ ಸ್ವಚ್ಛತೆ ಮಾಡಬೇಕು ಅಂತ ಆ ಸೀರಿಯಲ್ ಪ್ರಮೋಷನ್ಗೆ ಹೋದ್ಮೇಲೆ ನಿಮ್ಗೆ ಅನಿಸ್ತು.
ನಾನು ಸಿನಿಮಾ ಪ್ರಮೋಷನ್ಗೆ ಹೋಗಿದ್ದಾಗ ಪತ್ರಕರ್ತರು ಕೇಳ್ಕೊಂಡ್ರು, ಇಲ್ಲಿದೇನಾದರೂ ನೀವು ಮಾಡಲ್ವಾ ಸ್ವಚ್ಛತೆದ ಇದು ನೀವು ಅಭಿಯಾನ ನಡೆಸ್ತೀರಲ್ಲ, ಇಲ್ಲಿದೇನಾದರೂ ನೀವು ಮಾಡಲ್ವಾ ಅಂತಂದರು.
ಓಕೆ, ಆ ಸಿನಿಮಾ ಪ್ರಮೋಷನ್. ಹಾಂ ಹಾಂ. ಹ್ಮ್. ಓಕೆ. ಹ್ಮ್. ಹ್ಮ್.
ನಾನು ನಮ್ಮ ಹುಡುಗನಿಗೆ ಹೇಳ್ಕೊಂಡೇ ಬಂದಿದ್ದೀನಿ ನಾನು, ಯಾವುದಾದ್ರೂ ಜಾಗ ಏನಾದರೂ ಕಸ ಏನಾದರೂ ಕಾಣಿಸ್ತು ಅಂತಂದರೆ ಗಾಡಿ ನಿಲ್ಲಿಸೋಣ, ನಾನು ವೀಡಿಯೋ ಮಾಡ್ತೀನಿ, ಕೇಳ್ಕೊತೀನಿ ಅಂತ ಹೇಳಿದೆ.
ಹ್ಮ್. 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 ಹ್ಮ್.
ಸರ್, ನೀವು ತುಂಗಾ ನದಿ ನೋಡಿಲ್ವಾ ಇಲ್ಲಿದ್ದು ಅಂತಂದರು.
ಹ್ಮ್.
ತುಂಬ ಕಲುಷಿತವಾಗಿದೆ, ನೀವು ನೋಡಿ ಬನ್ನಿ, ನೀವು ಬರ್ತೀರಾ ನನ್ನ ಜೊತೆಲಿ, ತೋರಿಸಿ ಅಂತಂದೆ.
ಹ್ಮ್, ಹ್ಮ್. ಹ್ಮ್.
ಕರ್ಕೊಂಡು ಹೋದರು. ಅಲ್ಲಿ ನೋಡಿದ್ರೆ ನನಗೆ ತುಂಬ ಬೇಜಾರಾಗೋಯಿತು. ನಾನು ಅದನ್ನು ವೀಡಿಯೋ ಮಾಡಿದೆ, ನನ್ನ ಸಾಮಾಜಿಕ ಜಾಲತಾಣಗಳಲ್ಲೂ ಹಂಚ್ಕೊಂಡೆ.
ಹ್ಮ್, ಹ್ಮ್.
ತಕ್ಷಣ ನಾನು ಬೆಂಗಳೂರಿಗೆ ಬಂದಾದಮೇಲೆ ನಾನು ಮಾನ್ಯ ಮುಖ್ಯಮಂತ್ರಿಗಳ ಒಂದು ಅಪಾಯಿಂಟ್ಮೆಂಟ್ ತೊಗೊಂಡು ಅವರನ್ನು ಭೇಟಿ ಮಾಡಿದೆ.
ಹ್ಮ್. ಹ್ಮ್.
ಅವ್ರು ಇಮಿಡಿಯೇಟಾಗಿ ನೀರಾವರಿ ನಿಗಮಕ್ಕೆ ಕರೆ ಮಾಡಿದ್ರು.
ಹ್ಮ್.
ಆಮೇಲೆ ನಾನು ಅವ್ರ ನಂಬರ್ ತೊಗೊಂಡು ನೀರಾವರಿ ನಿಗಮದ ಜೊತೆಯಲ್ಲಿ ನಾನು ಸಂಪರ್ಕ ಇಟ್ಕೊಂಡು, ನಂತರ ಶಿವಮೊಗ್ಗ DC ಅವ್ರ ಜೊತೆಯಲ್ಲಿ ಸಂಪರ್ಕ ಇಟ್ಕೊಂಡು, ಅಲ್ಲಿ ಕೆಲಸ ಶಿವಮೊಗ್ಗದಲ್ಲಿ ಸರ್ಕಾರೇತರ ಸಂಸ್ಥೆಗಳು ಒಂದಿಷ್ಟು ಜನ ಕೆಲಸ ಮಾಡ್ತಾರೆ ಅದರ ಬಗ್ಗೆ,
ಹ್ಮ್. ಹ್ಮ್, ಹ್ಮ್.
ಪರಿಸರವಾದಿಗಳು, ನಂತರ MLA MLCಗಳು ಎಲ್ಲರೂ ಅಲ್ಲಿ ಭೇಟಿ ಮಾಡಿದೆ ನಾನು.
ಹ್ಮ್. ಹ್ಮ್.
ಆಮೇಲೆ ನನಗೆ ನೀರಾವರಿ ನಿಗಮದವರೇ ಹೇಳಿದ್ರು, ನೀವು ಸ್ವಲ್ಪ ಪ್ರಯತ್ನ ಪಡಿ, ಇದಕ್ಕೆ ಒಂದು ಕಮಿಟಿ ಆಗಬೇಕು, ಕಾವೇರಿ ನದಿಗೆ ಒಂದು ಕಮಿಟಿ ಇದೆ ಸ್ವಚ್ಛ ಆಗಬೇಕು ಅಂತ, ಅದೇ ರೀತಿಯಲ್ಲಿ ತುಂಗಾ ನದಿಗೋಸ್ಕರ ಒಂದು ಕಮಿಟಿ ಆಗಬೇಕು, ಆ ನಿಟ್ಟಲ್ಲಿ ನೀವು ಸ್ವಲ್ಪ ಪರ್ಸ್ಯೂ ಮಾಡಿ ಪ್ರಯತ್ನ ಪಡಿ ಅಂತಂದರು.
ಕಮಿಟಿ ಇದೆ. ಹ್ಮ್. ಹ್ಮ್.
ಸೊ ಆ ನಿಟ್ಟಲ್ಲೂ ನಾನು ತುಂಬ ಪ್ರಯತ್ನ ಪಟ್ಟು ಅದು ಒಂದು ಕಮಿಟಿ ಆಗಿದೆ. ಈಗ ಕಮಿಟಿ ಆಗಿದೆ, ಸಾಕಷ್ಟು ಕೆಲಸ ಆಗಬೇಕು, ತುಂಬ ಕೆಲಸ ಆಗಬೇಕು,
ಹ್ಮ್, ಹ್ಮ್. ಇದು ಬಿಟ್ಟು ಬೇರೆ ಯಾವುದಾದ್ರು ಪ್ರಾಜೆಕ್ಟ್ ಏನಾದರೂ?
ಪ್ರಯತ್ನ ಪಡ್ತಾ ಇದ್ದೀವಿ. ಅದು ಆದಮೇಲೆ ಈಗ ಕೆರೆಗಳದ್ದು ನಡೀತಾ ಇದೆ.
ಹಾಂ. ಹ್ಮ್.
ಕೆರೆಗಳದ್ದು ನಾನು ಆಗಾಗ ವೀಡಿಯೋ ಮಾಡ್ತಾ ಇರ್ತೀನಿ. ಈಗ ಕಗ್ಲಿಪುರದಲ್ಲೇ ಒಂದು 3 ಕೆರೆಗಳದ್ದು ನಾನು ವೀಡಿಯೋ ಮಾಡಿ ಪ್ರಯತ್ನ ಪಡ್ತಾ ಇದ್ದೀನಿ.
ಹ್ಮ್, ಹ್ಮ್. ಹ್ಮ್, ಹ್ಮ್.
ಆ ನಿಟ್ಟಲ್ಲಿ ಪ್ರಯತ್ನ ಪಡ್ತಿರ್ಬೇಕಾದ್ರೆ ಒಬ್ಬರು ಲೇಕ್ ಮ್ಯಾನ್ ಆಫ್ ಇಂಡಿಯಾ ಅವರು ನನ್ನ ಪರಿಚಯ ಆಯಿತು ಅವ್ರ ಜೊತೆಯಲ್ಲಿ.
ಕಾಂಟ್ಯಾಕ್ಟ್ ಮಾಡಿದ್ದು. ಓಕೆ.
ಅವ್ರು ಹೇಳಿದ್ರು, ಸರ್ ನಾವು 10 ಕೆರೆಗಳನ್ನು ಕಗ್ಲಿಪುರದಲ್ಲಿ ಇರ್ತಕ್ಕಂಥ 10 ಕೆರೆಗಳನ್ನು ಜೀರ್ಣೋದ್ಧಾರ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಪರ್ಮಿಷನ್ ಸಿಗ್ತಾ ಇಲ್ಲ ನಮಗೆ ಸರ್ಕಾರದಿಂದ ಅಂತ.
ಹ್ಮ್. ಓಕೆ. ಓಕೆ.
ಅವರೇ ಅಂದರೆ ಸರ್ಕಾರ ಬಾಹ್ಯದಿಂದ ಅಂತಂದರೆ ಹೊರಗಡೆಯಿಂದ NGOಸ್ಗಳಿಂದ ದುಡ್ಡು ತೊಗೊಂಬರ್ತಾರೆ, ನಾವೇ ಮಾಡ್ತೀವಿ ಸರ್, ನಮಗೆ ಅನುಮತಿ ಬೇಕಷ್ಟೇ ಅಂತ.
ಹ್ಮ್. ಹ್ಮ್. ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ಅದು ಸಿಗ್ತಾ ಇಲ್ಲ. ಈಗ ಬರೋ ದಿನಗಳಲ್ಲಿ ನಾನು DK Shivakumar sir ಅವರನ್ನು ಭೇಟಿ ಮಾಡಿ ಅದು ಅನುಮತಿ ಪಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ.
ಓಕೆ. ಹ್ಮ್, ಹ್ಮ್.
ಇದರ ಹಿಂದೆ ಕೂಡ ನಾನು ಹೋಗಿ DK Shivakumar sir ಅವ್ರ ಹತ್ರನೇ ನಮ್ಮ ಬೆಂಗಳೂರು ಸ್ವಚ್ಛ ಆಗಬೇಕು, ಬೆಂಗಳೂರು ರಸ್ತೆಗಳು ಯಾವುದೇ ಹಳ್ಳಗಳು ಇಲ್ಲದೇ ಇರೋ ಥರದ್ದು, ಆ ಥರದ್ದೆಲ್ಲ ಆಗಬೇಕು, ಸುರಕ್ಷಿತವಾಗಿರಬೇಕು ರಸ್ತೆಗಳು.
ಹ್ಮ್. ಹ್ಮ್. ಹೊಂಡ ಮುಕ್ತಿ ಆಗಿರಬೇಕು. ಹ್ಮ್.
ಜೊತೆಗೆ ಕಗ್ಲಿಪುರದ್ದು 2 ಕೆರೆಗಳ ಬಗ್ಗೆ ನಾನು ಕೇಳ್ಕೊಂಡಿದ್ದೆ ಅವರಲ್ಲಿ.
ಓಕೆ.
ಈಗ ತಿರ್ಗಾ ಹೋಗಿ ನಾನು 10 ಕೆರೆಗಳ ಬಗ್ಗೆ ನಾನು ಕೇಳ್ಕೋಬೇಕು ಅವ್ರ ಹತ್ರ, ಅದನ್ನು ಕೇಳ್ಕೊತೀನಿ ನಾನು.
ಹ್ಮ್, ಹ್ಮ್, ಹ್ಮ್. ಓಕೆ. ಅದಕ್ಕೆ ಕ್ಲೀನ್ ಮಾಡಲಿಕ್ಕೆ ಸಪ್ರೇಟಾಗಿ NGOಗಳಿದ್ದಾವೆ.
ಇದ್ದಾವೆ ಅದಕ್ಕೆ.
ಓಕೆ, ಓಕೆ. ಇನ್ನೊಂದು ಸರ್, ಇವಾಗ ನಿಮ್ಮದು ಈ ಬ್ಯುಸಿ ಶೆಡ್ಯೂಲಲ್ಲಿ ಈ ಸ್ವಚ್ಛತಾ ಕಾರ್ಯಗಳಿಗೆ ಹೇಗೆ ಸಮಯ ಮೀಸಲಿಡ್ತೀರಾ ನೀವು?
ಹಾಂ,
<laughs> ಇಬ್ರು.
ಅಂದರೆ ಎಲ್ಲದಕ್ಕೂ ಅದರದ್ದೇ ಆದಂಥ ಒಂದು ಸಮಯ ತೆಗೆದಿಡಬೇಕು. ನಾನು ಬರಿತೀನಿ ಕೂಡ, ನಾನು ಡೈರೆಕ್ಷನ್ನು ಅಥವಾ ನಾನು ಈಗ ನಟನೆ ಅಭಿನಯಿಸ್ತೀನಿ.
ಹ್ಮ್, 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 ಹ್ಮ್. ಡೈರೆಕ್ಷನ್. ಹ್ಮ್. ಹ್ಮ್.
ಸೊ ಇದರ ಮಧ್ಯೆ ಕೂಡ ನಾವು ಸಮಾಜಕ್ಕೂ ಏನಾದರೂ ನಮ್ಮ ಒಂದು ವಾಪಸ್ ಕೊಡಬೇಕು.
ಕೊಡುಗೆ.
ಸಮಾಜ ನಮಗೆ ತುಂಬ ಕೊಟ್ಟಿದೆ, ನಾವು ಕೂಡ ಒಂದು ಅಳಿಲು ಸೇವೆ ಮಾಡಬೇಕು.
ಹೌದು.
ಹಾಗಾಗಿ ಅದಕ್ಕೋಸ್ಕರ ನಾವು ಸಮಯ ತೆಗಿಲೇಬೇಕು. ಹಾಗಾಗಿ ನನ್ನ ಕೈಲಾದಷ್ಟು ನಾನು ಪ್ರಯತ್ನ ಪಡ್ತಾಯಿದ್ದೀನಿ.
ಹ್ಮ್.
ನೋಡೋಣ, ಅದು
ಇಷ್ಟು ತನಕ ಸಾಧಾರಣ ಎಷ್ಟು ಕಸಗಳನ್ನು ವಿಲೇವಾರಿ ಮಾಡಲಿಕ್ಕೆ ನೀವು ಸಹಾಯ ಮಾಡಿದ್ದೀರಾ ಒಂದು ಅಂದಾಜು?
ಸುಮಾರಾಗಿದೆ ಅಮ್ಮ, ನನಗೂ ಲೆಕ್ಕ ಇಟ್ಕೊಂಡಿದ್ದಾರೆ ನನ್ನ ಹತ್ರ ಇದೆ.
ಹಾಗಾದರೆ ಬ್ಯಾಂಗ್ಳೂರಲ್ಲಿ ಸಿಕ್ಕಾಪಟ್ಟೆ ಕಸದ ಸಮಸ್ಯೆ ಇದೆ ಅಂತ ಆಯ್ತು, ಎಲ್ಲೆಲ್ಲಿ ಬಿಸಾಕೋ ಎಲ್ಲ.
ಬೆಂಗಳೂರಲ್ಲಿ ಅಷ್ಟೇ ಅಲ್ಲ, ನಮ್ಮ ಇಡೀ ದೇಶದಲ್ಲೇ ಇದೆ.
ಹೌದು. ಹಾಂ.
ಏನು ಅಂತಂದರೆ, ಈಗ ನಮ್ಮಲ್ಲಿ ಸಾಕಷ್ಟು ಬುದ್ಧಿಜೀವಿ ಜನ ಇದ್ದಾರೆ, ಇದ್ರ ಬಗ್ಗೆ ತಿಳ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಅವರ ಜೊತೆಯಲ್ಲಿ ಒಂದು ಮಾತುಕತೆ ಮಾಡಿ ಅವರ ಒಂದು ಅನಿಸಿಕೆ ಏನಿದೆ ಅದನ್ನು ತಿಳ್ಕೊಂಡು ಸರ್ಕಾರ ಕೆಲಸ ಮಾಡಬೇಕು ಅಂತ ನಾನು ಅಂದ್ಕೊಳ್ತೀನಿ.
ಹ್ಞೂ
ಏನಾಗುತ್ತೆ, ಸರ್ಕಾರದಿಂದ ಸಾಕಷ್ಟು ಜನ ಇಲ್ಲಿಂದ ವಿದೇಶಕ್ಕೆ ಹೋಗ್ತಾರೆ, ಇದಕ್ಕೋಸ್ಕರನೇ, ಸ್ಟಡಿ ಮಾಡೋದಕ್ಕೋಸ್ಕರನೇ ಹೋಗ್ತಾರೆ.
ಹ್ಞೂ
ಅವ್ರಿಗೆ ಸಮಸ್ಯೆ ಬಗೆಹರಿಸೋಕೆ ಆಗೋದೇ ಇಲ್ಲ, ಆ ಥರ ಇಲ್ಲ. ಆದರೆ ಏನೇನೋ ಸಮಸ್ಯೆಗಳಿದ್ದಾವೆ, ಅಡಚಣೆಗಳಿದ್ದಾವೆ.
ಹ್ಞೂ
ಅದು ಬಗೆಹರಿಲೇಬೇಕು ಅನ್ನೋ ಒಂದು ಇಚ್ಛಾಶಕ್ತಿ ಇರಬೇಕು, ಛಲ ಇರಬೇಕು ಒಂದು.
ಛಲ. ಹ್ಞೂ
ಜೊತೆಗೆ ಯಾವುದೇ ಕೆಲಸ ನಾವು ಮಾಡ್ತೀವಿ ಅಂತಂದರೆ ಅದಕ್ಕೊಂದು ಡೆಡ್ಲೈನ್ ಕೂಡ ಇರಬೇಕು.
ಹ್ಞೂ
ಪಂಚವಾರ್ಷಿಕ ಯೋಜನೆ ಅಂತ ನಾವು ಏನು ಕೇಳ್ತಾ ಇದ್ವಿ, ಆ ಥರದ್ದಾದರೆ ಅದು ಪಂಚವಾರ್ಷಿಕ, ಆಮೇಲೆ ದಶವಾರ್ಷಿಕ, ಆ ಥರ ಆಗ್ತಾ ಹೋಗುತ್ತೆ.
ದಶವಾರ್ಷಿಕ.
ಆ ಥರ ಇರಬಾರ್ದು.
ಹ್ಞೂ
ಈ ಡೇಟಲ್ಲಿ ಶುರು ಮಾಡಿದ್ವಿ, ಈ ಡೇಟಲ್ಲಿ ಮುಗಿಬೇಕದು.
ಮುಗಿಬೇಕು. ಹ್ಞೂ
ಸೊ ಆ ಡೆಡ್ಲೈನ್ ಇದ್ದರೆ ಮಾತ್ರ ಕೆಲಸಗಳು ಆಗ್ತವೆ. ಇಚ್ಛಾಶಕ್ತಿ ಆ್ಯಂಡ್ ಡೆಡ್ಲೈನ್ ಇದೆರಡೂ ಇರಬೇಕು. ಅದು ಅಲ್ಲಿ ಎಲ್ಲೋ ಒಂದು ಸ್ವಲ್ಪ ಕೊರತೆ ಇದೆ ಅಂತ ನಾನು ಅಂದ್ಕೊಳ್ತೀನಿ.
ಹ್ಞೂ ಅಧಿಕಾರಿಗಳ ನಿರ್ಲಕ್ಷ್ಯ ಅಂತ ಹೇಳ್ತೀರಾ?
ಇಲ್ಲ, ಆ ಥರ ನಾನು ಹೇಳಲ್ಲ. ಏನಾಗತ್ತೆ, ಈಗ ಎಷ್ಟೋ ಸಲ ನೀವು ನನ್ನ ವೀಡಿಯೋಸ್ ನೋಡಿದ್ರೆ ನಾನು ಯಾರನ್ನೂ ದೂಷಿಸಲ್ಲ.
ದೋಷಸಲ್ಲ. ಹ್ಞೂ
ನಾನು ಕೇಳ್ಕೊತೀನಿ ಅಥವಾ ಜ್ಞಾಪಿಸ್ತೀನಿ, ಮನವಿ ಮಾಡ್ಕೊಳ್ತೀನಿ, ಜ್ಞಾಪಿಸ್ತೀನಿ ಅವರನ್ನು.
ಮನವಿ ಮಾಡ್ಕೊಳ್ಳೋದು. ಹ್ಞೂ ಹ್ಞೂ ಹ್ಞೂ
ಎಷ್ಟೋ ಸಲ ಏನಾಗುತ್ತೆ, ನಮ್ಮದು ತಪ್ಪಿದೆ, ಅದರಲ್ಲಿ ನಾಗರಿಕರ ತಪ್ಪಿದೆ, ನಮಗೆ ಇದರ ಆದ್ಯತೆ ಇದೆ ಅಂತ ನಾವು ತೋರಿಸ್ಕೊಟ್ಟೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅವ್ರಿಗೂ ಗೊತ್ತಿಲ್ಲ. ಅವ್ರಿಗೆ ನಾವು ಇದೇ ಥರದ ರಸ್ತೆಗಳ ಮೇಲೆ ಆರಾಮಾಗಿ ಓಡಾಡ್ತಾ ಇದ್ದೀವಿ, ನಾವು ಯಾರೂ ಕಂಪ್ಲೇಂಟ್ ಮಾಡಲ್ಲ, ದೂರು ಕೊಡಲ್ಲ.
ಹ್ಞೂ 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 ಕರೆಕ್ಟ್.
ಅಥವಾ ಇದೇ ಥರದ ಕಸ ಇದ್ಕೊಂಡು ನಾವು ಅದನ್ನು ಮೂಗು ಮುಚ್ಕೊಂಡು ಎಷ್ಟೋ ಜನ ಹೋಗ್ತಾರೆ.
ಹೋಗ್ತೇವೆ. ಹೌದು ಹೌದು, ಕರೆಕ್ಟ್.
ಬಟ್ ಅದ್ರ ಬಗ್ಗೆ ನಾವು ಜಾಗೃತಿ ಮೂಡಿಸೋ ಕೆಲಸ ಅಥವಾ ಅದನ್ನು ಸ್ವಚ್ಛಗೊಳಿಸೋ ಕೆಲಸ ಅಥವಾ ಅದು ಇರಬಾರ್ದು ಅನ್ನೋ ದೃಷ್ಟಿಯಲ್ಲಿ ನಾವು ನಮ್ಮ ಪ್ರತಿನಿಧಿಗಳನ್ನು ಕೇಳ್ತೀವ ಹೋಗಿ?
ಹ್ಞೂ
ಕೇಳಲ್ಲ. ನಾವು ದೂಷಿಸ್ತೀವಿ ಕೂತ್ಕೊಂಡು, ನಮ್ಗೆ ಅಧಿಕಾರಿಗಳು ನಮ್ಮ ಪ್ರತಿನಿಧಿಗಳು ಏನು ಕೆಲಸನೇ ಮಾಡಲ್ಲ, ಇದು ನಾವು ಆದ್ಯತೆ, ನಮ್ಗೆ ಆದ್ಯತೆ ಇದೆ ಅಂತ ನಾವು ಹೇಳಿದ್ರೆ ತಾನೇ ಅವ್ರಿಗೆ ಅದು ಗೊತ್ತಾಗೋದು.
ಹ್ಞೂ ಹೌದು.
ಇಲ್ಲ ಅಂತಂದರೆ ನಮ್ಮ ದೇಶ ಹೀಗೆ, ಎಲ್ಲರೂ ಹೀಗೆ ಇದ್ದೀವಿ, ಎಲ್ಲ ಹೀಗೆ ವರ್ಷಾನುಗಟ್ಲೆಯಿಂದ ನಾವು ಹೀಗೆ ಮಾಡ್ತಾಯಿದ್ದೀವಿ.
ಅಂದರೆ ಎಲ್ಲರೂ ನಮ್ಮ ಜವಾಬ್ದಾರಿ ಅಂತ ತಿಳ್ಕೊಂಡು ಕೆಲಸ ಮಾಡಬೇಕು.
ಯಾಕಂದರೆ ಇದು ನಮ್ಮ ಬಡಾವಣೆ, ನಮ್ಮ ಊರು, ನಮ್ಮ ನಾಡು, ನಮ್ಮ ದೇಶ ಅನ್ನೋ ಥರ ನಾವು ಕೆಲಸ ಮಾಡಬೇಕು.
ನಮ್ಮ ಸಿಟಿ. ಹಾಂ. ಹ್ಞೂ
ನಮ್ಮ ದೇಶ, ಆಮೇಲೆ ನಾವು ಬರೋ ಪೀಳಿಗೆಗೆ, ಬೇರೆ ದೇಶಗಳಿಗೆ ನಾವು ಮಾದರಿ ಆಗಬೇಕು.
ಹ್ಞೂ
ಆ ನಿಟ್ಟಲ್ಲಿ ನಾವು ಕೆಲಸ ಮಾಡಬೇಕು, ಸೇವೆ ಸಲ್ಲಿಸಬೇಕು.
ಹಾಗಾಗಿ ಆಮೇಲೆ ನಾನು ಈಗ ಅಥವಾ ಈಗ ನಮ್ಮ ಅಧಿಕಾರಿಗಳು ತುಂಬ ಬುದ್ಧಿಜೀವಿಗಳು ಅಥವಾ ತುಂಬ ತಿಳ್ಕೊಂಡಿರೋರು, ಅವರಿಗೆ ಎಲ್ಲ ಸಮಸ್ಯೆಗಳು ಬಗೆಹರಿದು ಇದನ್ನು ಅವರು ಸ್ವಚ್ಛಗೊಳಿಸಲೂಬಹುದು, ಸುರಕ್ಷಿತವಾದ ರಸ್ತೆಗಳನ್ನು ನಾವು ಮಾಡಬಹುದು ಒಂದು.
ಹ್ಮ್. ಮಾಡ್ಬೋದು.
ಅದರ ಜೊತೆಗೆ ನಮಗೇನಾದರೂ ಸಮಸ್ಯೆ ಇದ್ದಲ್ಲಿ ಅಥವಾ ಕೊರತೆ ಇತ್ತು ಅಂತಂದರೆ ನಾವು ವಿದೇಶಿ ಸಂಸ್ಥೆಗಳನ್ನು ಕರೆಸಿ ಅವರಿಂದನೂ ಕಲಿತು, ಬೇಕಂದರೆ 2 ವರ್ಷ ಅವ್ರಿಗೆ ಕಾಂಟ್ರಾಕ್ಟ್ ಕೊಡಿ, 2 ವರ್ಷ ಅವ್ರಿಗೆ ಕಾಂಟ್ರಾಕ್ಟ್ ಕೊಟ್ಟು ಕಲೀರಿ, ಅವ್ರ ಜೊತೆಲೇ ಕೆಲಸ ಮಾಡಿ ಕಲೀರಿ, 2 ವರ್ಷ ಆದಮೇಲೆ ನಾವೇ ಮಾಡಿದ್ರೆ ಆಯಿತು.
ಹ್ಮ್ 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 ಹ್ಮ್. ಹೌದು. ಹ್ಮ್. ಕರೆಕ್ಟ್.
ಇದು ಆಗೋದೇ ಇಲ್ಲ ಅಂತ ಅನ್ನೋದಿಲ್ಲ. ನಾನು ಹೇಳಿದ್ನಲ್ಲ, ಇಚ್ಛಾಶಕ್ತಿ ಬೇಕು, ಪ್ರಯತ್ನ ಪಡಬೇಕು ನಾವು. ಅದರ ಜೊತೆಯಲ್ಲಿ ಅಧಿಕಾರಿಗಳ ಜೊತೆಯಲ್ಲಿ ನಾವು ಕೂಡ ಕೈ ಜೋಡಿಸ್ಬೇಕು. ನಾವು ದೂಷಿಸೋ ಕೆಲಸ ಮಾಡಬಾರ್ದು, ಕೈ ಜೋಡಿಸೋ ಕೆಲಸ ಮಾಡಬೇಕು.
ಹ್ಮ್.
ನಾವು ಕೂಡ ಎಲ್ಲರೂ ಕೂಡ ನಮಗೆ ಅದರ ಆದ್ಯತೆ ಇದೆ ಅಂತ ತೋರಿಸ್ಕೊಡ್ಬೇಕು, ನಾವು ಹೇಳ್ಬೇಕು ಅದನ್ನು.
ಹ್ಮ್.
ಆವಾಗ ಅದು ಆಗುತ್ತೆ.
ಓಕೆ. ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್? ಈಗ ಕೆಲವೊಂದು ಜನರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ನೀವು? ಕಸ ಹಾಕ್ಬೇಡಿ ಈ ಥರ ಒಂದು ಸಂದೇಶ ಏನು ಕೊಡ್ಲಿಕ್ಕೆ ಇಷ್ಟಪಡ್ತೀರಾ?
ಆಗಲೇ ನಾನು ಹೇಳಿದೆ, ಇದು ನಮ್ಮ ಬಡಾವಣೆ, ನಮ್ಮ ಬಡಾವಣೆ, ನಮ್ಮ ಊರು, ನಮ್ಮ ನಾಡು, ನಮ್ಮ ದೇಶ.
ಹ್ಮ್. ಹಾಂ, ನಮ್ಮ ಕರ್ತವ್ಯ, ಹೌದು. ಓಕೆ. ಹ್ಮ್. ಹ್ಮ್.
ಈ ಭಾವನೆ ಬಂತು ಅಂತಂದರೆ ನಾವು ಕಸ ಹಾಕೋದೇ ಇಲ್ಲ.
ಹ್ಮ್.
ನಾವು ಮನೆ ಎಷ್ಟು ಸ್ವಚ್ಛವಾಗಿ ಇಟ್ಕೊಳ್ತೀವೋ ಅದೇ ಥರ ನಮ್ಮ
ಹ್ಮ್. ಬಡಾವಣೆಗಳನ್ನು.
ಬಡಾವಣೆಗಳಲ್ಲಿ ಅದನ್ನು ಸ್ವಚ್ಛವಾಗಿ ಇಟ್ಕೊಳ್ಳೇಬೇಕು. ಅದರಿಂದ ಒಂದು ರೋಗಗಳು ಆಗ್ತವೆ, ರೋಗಗಳು, ಆಮೇಲೆ ಓಡಾಡೋದಕ್ಕೂ ಆಗಲ್ಲ, ಕಷ್ಟ ಆಗತ್ತೆ, ಎಷ್ಟು ಕೆಟ್ಟದ್ದು ಅಂದರೆ ಅದೇ ದುರ್ವಾಸನೆ ಇರುತ್ತೆ.
ರೋಗ ಬರುವುದಿಲ್ಲ, ಹೌದು. ಹ್ಮ್. ಕೆಟ್ಟ ಸ್ಮೆಲ್ಗಳು, ಹಾಂ. ಹ್ಮ್.
ಜೊತೆಗೆ ನನಗೆ ಎಷ್ಟೋ ಸಲ ಅನಿಸುತ್ತೆ, ಈಗ ವಿದೇಶಿಗಳು, ಈಗ ನಮ್ಮವರು, ನಾವು ನಮಗೆ ಅಭ್ಯಾಸ ಆಗ್ಬಿಟ್ಟಿದೆ ಇದೇ ಥರ ನಮ್ಮ ದೇಶ ಅಂತ
ಹೌದು, ಹಾಂ. ಹ್ಮ್ ಹ್ಮ್ ಹ್ಮ್. ವಿದೇಶದಲ್ಲಿ ಎಷ್ಟೋ ಜನ ಕಮೆಂಟ್ ಮಾಡಿದವರು ಇದ್ದಾರೆ, India is a dirty place ಅಂತ.
ಕಾಮೆಂಟ್ ಆಮೇಲೆ ಹಾಂ ಚುಚ್ಚುತ್ತೆ, ಅದು ಚುಚ್ಚುತ್ತೆ.
ಹೌದು. ಹ್ಮ್. ಹೌದು. ಹ್ಮ್. ನಿಜ ನಿಜ.
ಇದು ಅಥವಾ ಯಾರಾದರೂ ನಮ್ಮ ವಿದೇಶಿ ಸ್ನೇಹಿತರು ಯಾರಾದರೂ ಬರ್ತಾರೆ ಅಂತಂದರೆ ಅವರನ್ನು ಯಾವ ರಸ್ತೆಯಿಂದ ಕರ್ಕೊಂಡು ಬರೋದೇ ಒಂದು ದೊಡ್ಡ ಕೆಲಸ ಆಗ್ಬಿಡುತ್ತೆ ನಮಗೆ.
ಹಾಂ.
ಈ ರಸ್ತೆಯಿಂದ ಕರ್ಕೊಂಡು ಬರೋದಾ, ಇಲ್ಲಿ ಅಲ್ಲಿ ಕಸ ಬಿದ್ದಿರುತ್ತೆ, ಆ ರಸ್ತೆ ಸರಿಗಿಲ್ಲ, ಇಲ್ಲಿಂದ ಕರ್ಕೊಂಡು ಬರೋದಾ, ಇಲ್ಲಿ ಕಟ್ಟಡಗಳು ಚೆನ್ನಾಗಿದ್ದಾವ, ರಸ್ತೆ ಚೆನ್ನಾಗಿದೆಯಾ, ಸ್ವಚ್ಛವಾಗಿದೆಯಾ, ಸುಂದರವಾಗಿ ಕಾಣಿಸುತ್ತಾ? ಯಾಕಂದರೆ ನಮ್ಮ ದೇಶನ ನಾವು ಪ್ರೊಜೆಕ್ಟ್ ಮಾಡ್ಬೇಕಲ್ಲ ಚೆನ್ನಾಗಿದೆ ಅಂತ.
ಹ್ಮ್ ಹ್ಮ್ ಹ್ಮ್.
ನಾವು ಕೆಟ್ಟದಾಗಿರೋದನ್ನು ಹೇಗೆ ತೋರ್ಸೋಕ್ಕಾಗತ್ತೆ? ಬಟ್ ಅದೇ ಒಂದು ದೊಡ್ಡ ಟಾಸ್ಕ್ ಆಗುತ್ತೆ ನಮಗೆ.
ಹ್ಮ್.
ದೊಡ್ಡ ಕರ್ಕೊಂಡು ಬರೋದೇ, ಏನು ತೋರಿಸೋದು, ಹೇಗೆ ತೋರಿಸೋದು, ಯಾವ ಜಾಗನ ಅವರು ತಪ್ಪಿಸ್ಕೊಂಡು ಕರ್ಕೊಂಡು ಹೋಗೋದು
ಕರ್ಕೊಂಬರೋದು, ಆಮೇಲೆ ಅವರಿಗೆ ತೋರಿಸೋದು. ಅದೇ. ಹಾಂ, ತಪ್ಪಿಸ್ಕೊಳ್ಳೋ, ಹೌದು.
ಅಲ್ವಾ? ಈ ಜಾಗ ನೋಡಲೇಬಾರ್ದು ಅನ್ನೋ ಥರದ್ದು ಆಗಬಾರ್ದು.
ಬಾರ್ದು.
ಅದು ಪ್ರತಿಯೊಂದು ಕೂಡ ನೋಡೋ ಥರ ಇರಬೇಕು. ಏನಪ್ಪ ಏನಪ್ಪ ಎಷ್ಟು ಚೆನ್ನಾಗಿದೆ ನಿಮ್ಮ ದೇಶ ಅನ್ನೋ ಥರದ್ದಿರಬೇಕು.
ಸುಂದರ ಸಿಟಿ. ಹ್ಮ್.
ಏನು ಹಿಂಗಿದೆ ನಿಮ್ಮ ದೇಶ ಅಂತ ಇರಬಾರ್ದು.
ಹ್ಮ್.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.